ಎಲ್ಲರಿಗೂ ನಮಸ್ಕಾರ. ಮೇಲುಕೋಟೆಯು ಕರ್ನಾಟಕದ ಪ್ರಮುಖ ಮತ್ತು ಪವಿತ್ರವಾದ ವೈಷ್ಣವ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಇದನ್ನು ದಕ್ಷಿಣ ಬದರಿ ಎಂದು ಕರೆಯುತ್ತಾರೆ. 12ನೇ ಶತಮಾನದಲ್ಲಿ ಪ್ರಖ್ಯಾತ ಶ್ರೀ ವೈಷ್ಣವ ಸಂತ ಶ್ರೀ ರಾಮಾನುಜಾಚಾರ್ಯರು ಸುಮಾರು 12 ವರ್ಷಗಳ ಕಾಲ ಇಲ್ಲಿ ನೆಲೆಸಿದ್ದರು. ಆದ್ದರಿಂದಲೇ ಶ್ರೀ ವೈಷ್ಣವ ಪಂಥದ ಪ್ರಮುಖ ಕೇಂದ್ರವಾಯಿತು. ದೇವಾಲಯದ ಆವರಣದಲ್ಲಿ ದೊಡ್ಡದಾದಂತಹ ಕಲ್ಯಾಣಿ ಇದೆ. ಅದರ ಸುತ್ತಲೂ ಸುಂದರವಾದ ಮಂಟಪಗಳಿವೆ. ಮೇಲುಕೋಟೆ ಪ್ರದೇಶದಲ್ಲಿ ಸುಮಾರು 108 ಕೊಳಗಳಿವೆ. ಇಲ್ಲಿ ನಾವು ನೋಡ್ತಾ ಇರೋಂಥದ್ದು ಅತ್ಯಂತ ದೊಡ್ಡದಾದಂತಹ ಒಂದು ಕಲ್ಯಾಣಿ. ಮತ್ತು ಇಲ್ಲಿ ಚಿತ್ರೀಕರಣಗಳು ಕೂಡ ಇಲ್ಲಿ ಸದಾಕಾಲ ನಡೀತಾ ಇರುತ್ತೆ. ಮತ್ತು ಇಲ್ಲಿ ಆ ಪೂರ್ತಿಯಾಗಿ ಒಂದು ಪ್ರಾಚೀನ ಕಾಲದ ಒಂದು ವೈಭವವನ್ನು ನಾವಿಲ್ಲಿ ನೋಡಬಹುದು. ಎಲ್ಲ ಕಡೆಗಳಲ್ಲೂ ಕೂಡ ಮಂಟಪಗಳು ಮತ್ತು ಆ ಬೆಟ್ಟದ ಒಂದು ಚಿತ್ರ ಕೂಡ ನಮಗೆ ಕಾಣಿಸ್ತಾ ಇದೆ. ಮೇಲೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಅದು ಕೂಡ ನಮಗೆ ಕಾಣಿಸ್ತಾ ಇದೆ. ಆ ವಿಶಾಲವಾದಂತಹ ಒಂದು ಕಲ್ಯಾಣಿಯಲ್ಲಿ ತೆಪ್ಪೋತ್ಸವ, ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ನಡೀತಾ ಇರುತ್ತೆ. ಇಲ್ಲಿ ಆ ಬೆಟ್ಟದ ಒಂದು ಸಮಗ್ರ ಚಿತ್ರಣ ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಆ ಕೊಳದ ಎದುರುಗಡೆಯೇ ಒಂದು ಶಿಲ್ಪಕಲಾ ಸೌಂದರ್ಯದಿಂದ ಕೂಡಿರುವಂತಹ ಒಂದು ಮಂಟಪ ಕೂಡ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಇಲ್ಲಿನ ಮತ್ತೊಂದು ಪ್ರಮುಖ ಸ್ಥಳವೆಂದರೆ ರಾಯಗೋಪುರ. ವಿಜಯನಗರ ಕಾಲದಲ್ಲಿ ನಿರ್ಮಾಣವಾಯಿತು, 16ನೇ ಶತಮಾನದಲ್ಲಿ. ಆದರೆ ಇದು ಅಪೂರ್ಣವಾಗಿದೆ. ವಿಜಯನಗರದ ಶ್ರೀರಂಗರಾಯನ ಮಗ ಗೋಪಾಲರಾಯನು ಪ್ರಾರಂಭಿಸಿದನು. ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಒಬ್ಬ ರಾಜನು ಒಂದು ರಾತ್ರಿಯಲ್ಲಿ ಗೋಪುರವನ್ನು ನಿರ್ಮಿಸುವ ಪ್ರತಿಜ್ಞೆ ಮಾಡಿದನು. ಆದರೆ ಬೆಳಗ್ಗೆ ಕೋಳಿ ಕೂಗಿದಾಗ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಲಾಯಿತು. ಇದು ಪ್ರಮುಖ ಪ್ರವಾಸಿ ತಾಣವಾಗಿದೆ. ಜೊತೆಗೆ ಚಲನಚಿತ್ರದ ಚಿತ್ರೀಕರಣಕ್ಕೂ ಕೂಡ ಈ ಸ್ಥಳ ಬಳಸಲ್ಪಡುತ್ತದೆ. ಇಲ್ಲಿ ಆ ಶಿಲ್ಪಕಲೆಯ ಒಂದು ಅದ್ಭುತ ಸೌಂದರ್ಯವನ್ನು ಕೂಡ ನಾವಿಲ್ಲಿ ನೋಡಬಹುದು. ಬಹಳ ಸುಂದರವಾದಂತಹ ಕೆತ್ತನೆ ಕೆಲಸಗಳು, ಶಿಲಾಬಾಲಿಕೆಗಳು, ಎತ್ತರವಾದಂತಹ ಕಂಬಗಳು, ಇದು ನೋಡಲು ಕೂಡ ಬಹಳ ಸುಂದರವಾಗಿ ಕಾಣಿಸ್ತಾ ಇದೆ. ಮತ್ತು ಚಲನಚಿತ್ರದ ಪ್ರಮುಖ ತಾಣ ಕೂಡ ಆಗಿದೆ. ಮತ್ತೊಂದು ಸ್ಥಳವೆಂದರೆ ಅಕ್ಕ ತಂಗಿ ಕೊಳ. ಚೆಲುವ ನಾರಾಯಣ ಸ್ವಾಮಿ ದೇವಾಲಯದ ಹಿಂಭಾಗದಲ್ಲಿ ಮತ್ತು ಯೋಗ ನರಸಿಂಹಸ್ವಾಮಿ ದೇವಾಲಯಕ್ಕೆ ಹೋಗುವ ದಾರಿಯಲ್ಲಿ ರಾಯಗೋಪುರದ ಸಮೀಪದಲ್ಲಿದೆ. ಅಕ್ಕನ ಕೊಳ ಮತ್ತು ತಂಗಿಯ ಕೊಳ ಎಂದು ಕರೆಯಲ್ಪಡುತ್ತದೆ. ಒಂದು ದಂತಕಥೆಯ ಪ್ರಕಾರ ಅಕ್ಕನ ಕೊಳದ ನೀರು ಸ್ವಲ್ಪ ಉಪ್ಪು ಹುಳಿಯಾಗಿರುತ್ತದೆ. ತಂಗಿಯ ಕೊಳದ ನೀರು ಸಿಹಿಯಾಗಿ ಕುಡಿಯಲು ಯೋಗ್ಯವಾಗಿರುತ್ತದೆ. ಒಂದು ಕಥೆಯ ಪ್ರಕಾರ ಈ ಕೊಳಗಳನ್ನು ಇಬ್ಬರು ಸಹೋದರಿಯರು ನಿರ್ಮಿಸಿದರು. ಬಹಳ ಶ್ರದ್ಧೆಯಿಂದ, ನಿರ್ಮಲ ಮನಸ್ಸಿನಿಂದ, ಭಕ್ತಿ ಭಾವದಿಂದ ನಿರ್ಮಿಸಿದ ತಂಗಿಯ ಕೊಳದ ನೀರು ಶುದ್ಧವಾಗಿದೆ, ಸಿಹಿಯಾಗಿದೆ. ಆದರೆ ಅಕ್ಕ ತನ್ನ ಪ್ರತಿಸ್ಪರ್ಧಿ ತನ್ನ ತೋರಿಸೋಕ್ಕೋಸ್ಕರ ನಿರ್ಮಾಣ ಮಾಡಿದಂತಹ ಈ ಕೊಳ ನೀರು ಕಲುಷಿತವಾಗಿದೆ ಮತ್ತು ಅಷ್ಟು ಸಿಹಿಯಾಗಿ ಕೂಡ ಇಲ್ಲ. ಅದು ಪ್ರಮುಖವಾದಂತಹ ಎರಡು ವ್ಯತ್ಯಾಸಗಳನ್ನು ನಾವಿಲ್ಲಿ ನೋಡಬಹುದು. ಬಹಳ ಸುಂದರವಾದಂತಹ ಕೊಳಗಳಿವು. ಮತ್ತೊಂದು ಪ್ರಮುಖ ದೇವಸ್ಥಾನವೆಂದರೆ ಚೆಲುವ ನಾರಾಯಣ ಸ್ವಾಮಿ ದೇವಸ್ಥಾನ. ಇದು ಬೆಟ್ಟದ ಕೆಳಭಾಗದಲ್ಲಿರುವ ಮತ್ತೊಂದು ಮುಖ್ಯ ದೇವಾಲಯ. ಇದನ್ನು ರಾಷ್ಟ್ರೀಯ ಪ್ರಾಮುಖ್ಯತೆಯ ಪುರಾತತ್ವ ಇಲಾಖೆ ಸಂರಕ್ಷಿಸಿದೆ. ನಾವು ಎದುರುಗಡೆ ಗರುಡನ ಒಂದು ವಿಗ್ರಹವನ್ನು ನೋಡ್ತಾ ಇದ್ವಿ, ಹಾಗೆ ಒಂದು ದೀಪಸ್ತಂಭವನ್ನು ಕೂಡ ಇಲ್ಲಿ ನಾವು ನೋಡ್ತಾ ಇದ್ವಿ. ಮೇಲುಕೋಟೆಯ ಈ ದೇವಾಲಯವನ್ನು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದ್ದು, ಕಂಬಗಳ ಮೇಲೆ ಸೂಕ್ಷ್ಮ ಕೆತ್ತನೆಗಳು ಮತ್ತು ಶಿಲ್ಪಕಲೆಗಳು ಅತ್ಯಂತ ಆಕರ್ಷಣೀಯವಾಗಿದೆ. ನಾವು ದೇವಾಲಯದ ಮುಂಭಾಗ ನೋಡ್ತಾ ಇದ್ವಿ ಮತ್ತು ದೇವಾಲಯನ ಪ್ರವೇಶ ಮಾಡ್ತಾ ಇದ್ವಿ. ಎದುರುಗಡೆ ನಮಗೆ ಗರುಡಗಂಬ ಮತ್ತು ಗರ್ಭಗೃಹ ಕೂಡ ನಮಗೆ ಕಾಣಿಸ್ತಾ ಹೋಗ್ತಾ ಇದೆ. ಇದು ಅತ್ಯಂತ ಪ್ರಾಚೀನ ಕಾಲದ ಒಂದು ದೇವಸ್ಥಾನ. ಇಲ್ಲಿ ವೈರಮುಡಿ ಉತ್ಸವ ವರ್ಷಕ್ಕೊಮ್ಮೆ ನಡೆಯುತ್ತದೆ. ದೇವಾಲಯದ ಉತ್ಸವ ಮೂರ್ತಿಯನ್ನು ಅಮೂಲ್ಯವಾದ ವಜ್ರದ ಕಿರೀಟದಿಂದ ಅಲಂಕರಿಸಲಾಗುತ್ತದೆ. ಇದು ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನಲ್ಲಿದೆ. ಇಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿ ನೋಡ್ತಾ ಇದ್ವಿ. ಇಲ್ಲಿ ಪ್ರತಿಯೊಂದು ಕಂಬಗಳು ಕೂಡ ಕೆತ್ತನೆ ಕೆಲಸಗಳಿಂದ ಕೂಡಿದ್ದು ಅತ್ಯಂತ ಮನೋಹರವಾಗಿ ನಮಗೆ ಕಾಣ್ತಾ ಹೋಗ್ತಾ ಇದೆ. ಒಂದು ಕಂಬ ಮತ್ತು ಇನ್ನೊಂದು ಕಂಬಕ್ಕೆ ಬಹಳ ಬೇರೆ ಬೇರೆ ರೀತಿಯಾದಂಥ ಒಂದು ಶಿಲ್ಪಕಲೆಯನ್ನು ಕಾಣ್ಬೋದು. ಇಲ್ಲಿ ಕನ್ನಡ ಒಂದು ಲಿಪಿಯನ್ನು ಕೂಡ ನಾವು ನೋಡ್ಬೋದು. ಕನ್ನಡದಲ್ಲಿ, ಪ್ರಾಚೀನ ಕಾಲದ ಕನ್ನಡದಲ್ಲಿ ಬರೆದಿದ್ದಾರೆ. ಅದು ನಮಗೆ ಓದೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅದನ್ನು ಕೂಡ ಅಲ್ಲಿ ಬರವಣಿಗೆ ಮೂಲಕ ಕೆತ್ಕೊಂಡು ಹೋಗಿದ್ದಾರೆ. ಇಡೀ ಒಂದು ದೇವಸ್ಥಾನದ ಸುತ್ತಲೂ ಕೂಡ ಈ ಥರ ಕಂಬಗಳ ಒಂದು ಕೆತ್ತನೆ ಕೆಲಸ ಇದೆ. ಮತ್ತು ಇಡೀ ಒಂದು ಉದ್ದವಾದಂತಹ ಒಂದು ನಡೆದುಕೊಂಡು ದೇವಸ್ಥಾನವನ್ನು ನೋಡಲು ಸಹಾಯಕವಾಗುವಂತೆ ನಿರ್ಮಾಣ ಮಾಡಲಾಗಿದೆ. ಆ ದೇವಸ್ಥಾನದ ಮೇಲ್ಭಾಗದಲ್ಲಿ ಪೂರ್ತಿಯಾಗಿ ವಿಗ್ರಹಗಳನ್ನು ಕೂಡ ನಾವು ನೋಡಬಹುದು. ಇಲ್ಲೂ ಕೂಡ ಅತ್ಯುತ್ತಮವಾದಂತಹ ಒಂದು ಸಿಂಹವನ್ನು ಬಹಳ ಕಲಾಕೃತಿ ಮೆಚ್ಚುವಂತೆ ಅದನ್ನು ಚಿತ್ರಿಸ್ಕೊಂಡು ಹೋಗಿದ್ದಾರೆ. ಬೇರೆ ಬೇರೆ ಆಕೃತಿಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಮುಖ್ಯವಾಗಿ ಆ ಶಿಲಾಬಾಲಿಕೆಗಳ ಥರ ಇಲ್ಲಿ ನೃತ್ಯ ಮಾಡ್ತಾ ಇರೋಂಥ ಭಂಗಿ ಇವೆಲ್ಲವನ್ನು ಕೂಡ ನಾವು ನೋಡ್ಕೊಂಡು ಹೋಗ್ಬೋದು. ಎದುರುಗಡೆ ಮಂಟಪ, ಆ ಮಂಟಪದ ನಾಲ್ಕು ಕಂಬಗಳು ಕೂಡ ಅತ್ಯಂತ ಸೂಕ್ಷ್ಮವಾದಂತಹ ಕೆತ್ತನೆ ಕೆಲಸದಿಂದ ಮಾಡಲ್ಪಟ್ಟಿದೆ. ದೇವಸ್ಥಾನದ ಮೇಲುಗಡೆ ಪೂರ್ತಿಯಾಗಿ ದೇವರ ವಿಗ್ರಹಗಳು, ನಾಲ್ಕು ಮೂಲೆಗಳಲ್ಲೂ ಕೂಡ ನಾಲ್ಕು ಮಂಟಪಗಳು ಇಲ್ಲಿ ಕಟ್ಟಲಾಗಿದೆ. ಆ ನಾಲ್ಕು ಮಂಟಪಗಳಿಗೆ ಇರುವಂತಹ ಕಂಬಗಳು ಕೂಡ ಅತ್ಯಂತ ಸೂಕ್ಷ್ಮವಾದಂತಹ ಆ ಕುಸುರಿ ಕೆಲಸದಿಂದ ಕೂಡಿರುವಂತಹ ಕಂಬಗಳಾಗಿವೆ. ಇಲ್ಲೂ ಕೂಡ ನೀವು ದರ್ಪಣ ಸುಂದರಿಯನ್ನು ನೋಡ್ಬೋದು. ಮತ್ತು ಒಂದೊಂದು ಭಾಗದಲ್ಲೂ ಇಲ್ಲಿ ಪರಶುರಾಮನ ಚಿತ್ರವನ್ನು ನೋಡ್ಬೋದು. ಒಂದೊಂದು ಕಂಬ ಮತ್ತೊಂದು ಕಂಬಕ್ಕೆ ಹೋಲಿಕೆ ಆಗುವುದಿಲ್ಲ. ತನ್ನದೇ ಆದಂತಹ ಬೇರೆ ರೀತಿಯ ಶಿಲ್ಪಕಲೆಗಳನ್ನು ಹೊಂದಿದೆ. ಅತ್ಯಂತ ಸೂಕ್ಷ್ಮವಾದಂತಹ ಒಂದು ಕೆಲಸವನ್ನು ನಾವಿಲ್ಲಿ ನೋಡಬಹುದು.
ಅತ್ಯಂತ ಉದ್ದವಾದಂತಹ ಒಂದು ಪ್ರಾಕಾರ ಇದೆ. ಎರಡೂ ಕಡೆಗಳಲ್ಲಿ ಕಂಬಗಳ ಕೆತ್ತನೆ ಕೆಲಸದಿಂದ ಕೂಡಿರುವಂಥದ್ದು ಕಂಡುಬರುತ್ತೆ. ನಮ್ಮ ಎದುರಿಗೆ ಕೂಡ ಮಂಟಪದ ಒಂದೊಂದು ಕಂಬವನ್ನು ನೋಡಿದಾಗ ಬಹಳ ಅಚ್ಚರಿಯ ಒಂದು ಅನುಭೂತಿ ನಮಗೆ ಉಂಟಾಗುತ್ತೆ. ಎಷ್ಟು ಸುಂದರವಾಗಿ ಇದನ್ನು ಕೆತ್ತಿದ್ದಾರೆ ಅಂತ ನಾವು ನೋಡ್ತಾ ನಿಂತ್ಕೊಳ್ಬೇಕು ಅನ್ನುವ ಒಂದು ಮನೋಭಾವ ನಮಗೆ ಅಲ್ಲಿ ಬರುತ್ತೆ. ಆ ಚಿತ್ತಾರಗಳು ಅವೆಲ್ಲ ಕೂಡ ಅತ್ಯಂತ ಆಕರ್ಷಣೀಯವಾಗಿ ಕೆತ್ತಲ್ಪಟ್ಟಿದೆ. ಒಂದೊಂದು ಕಂಬಗಳು, ಆ ಕಂಬಗಳ ಮೇಲಿನ ಚಿತ್ರಗಳು, ಆ ಸೀಲಿಂಗ್ ಅಥವಾ ಛಾವಣಿಯಲ್ಲಿ ಕೆತ್ತಿರುವಂತಹ ಒಂದು ಶಿಲ್ಪಕಲೆ ಅತ್ಯಂತ ಮನೋಹರವಾಗಿ ನಮಗೆ ಕಾಣ್ತಾ ಹೋಗ್ತಾ ಇದೆ. ಆ ಕಲ್ಲು, ಒಂದೊಂದು ಕಲ್ಲುಗಳಲ್ಲೂ ಕೂಡ ಬಿಡಿಸಿ ಬಿಡಿಸಿ ಜೋಡಿಸಿ ಇಟ್ಟಂತ ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಅಷ್ಟು ಸುಂದರವಾದಂತಹ ಕಂಬಗಳನ್ನು ನಾವು ಈ ಚೆಲುವ ನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಒಂದೊಂದು ಮೂಲೆಯಲ್ಲೂ ಕೂಡ ಒಂದೊಂದು ವಿಗ್ರಹಗಳು, ಒಂದೊಂದು ದೃಶ್ಯಾವಳಿಗಳನ್ನು ಇಲ್ಲಿ ಕೆತ್ಕೊಂಡು ಹೋಗಿದ್ದಾರೆ. ಪ್ರತಿಯೊಂದು ಕಂಬವನ್ನು ಕೂಡ ನಾವು ನೋಡ್ತಾ ಹೋಗಬೇಕು. ಅಷ್ಟು ಮನೋಹರವಾದಂತಹ ಶಿಲ್ಪಕಲೆಯನ್ನು ಇಲ್ಲಿ ಮೂಡಿಸಿ ನಿಲ್ಲಿಸಿದ್ದಾರೆ. ತುಂಬ ಸುಂದರವಾದಂತಹ ಒಂದು ದೇವಸ್ಥಾನ. ನಾಲ್ಕು ಕಡೆಗಳಲ್ಲೂ ಕೂಡ ದೇವಸ್ಥಾನದ ಮೇಲಿನ ಒಂದು ಗೋಡೆಯಲ್ಲಿ ಆ ಗೋಪುರಗಳ ಒಳಗಡೆ ಒಂದೊಂದು ದೇವರನ್ನು ಪ್ರತಿಷ್ಠಾಪಿಸಿ ಅಲಂಕರಿಸಲಾಗಿದೆ. ನಾಲ್ಕು ಮೂಲೆಗಳಲ್ಲೂ ಕೂಡ ನಾಲ್ಕು ಕಂಬಗಳು, ಪೂರ್ತಿಯಾಗಿ ಒಂದು ಕೆತ್ತನೆ ಕೆಲಸದಿಂದ ಕೂಡಿರುವಂತಹ ಗೊಂಬೆಗಳು, ಬೇರೆ ಬೇರೆ ಸಣ್ಣ ಸಣ್ಣ ಗೊಂಬೆಗಳನ್ನು ಕೂಡ ನಿಲ್ಲಿಸಿರೋದನ್ನು ನೀವು ಇಲ್ಲಿ ನೋಡ್ಬೋದು. ಅಷ್ಟು. ಮತ್ತೊಂದು ಇಲ್ಲಿ ಬೆಳ್ಳಿಯ ಒಂದು ಪಲ್ಲಕ್ಕಿಯನ್ನು ಇಟ್ಟಿದ್ದಾರೆ. ಉತ್ಸವ ಮೂರ್ತಿಯನ್ನು ಈ ಪಲ್ಲಕ್ಕಿಯಲ್ಲಿ ಕೂರಿಸಿ ಮೆರವಣಿಗೆ ಮಾಡೋದಕ್ಕೋಸ್ಕರ ಇಲ್ಲಿ ಇಟ್ಟಿದ್ದಾರೆ. ನೋಡ್ತಾ ಹೋದಂತೆ ಒಂದೊಂದು ಕಂಬವಲ್ಲೂ ಕೂಡ ಒಂದೊಂದು ಹೊಸ ಹೊಸ ಚಿತ್ರಕಲೆಗಳನ್ನು, ಶಿಲ್ಪಕಲೆಗಳನ್ನು ನಾವು ನೋಡ್ತಾ ಹೋಗ್ತಾ ಹೋಗ್ತಾ ಇರ್ತೀವಿ. ಅಷ್ಟು ಮನೋಹರವಾದಂತಹ ಒಂದು ದೇವಸ್ಥಾನ. ಮತ್ತೊಂದು ಪ್ರಮುಖ ಸ್ಥಳವೆಂದರೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಬೆಟ್ಟದ ತುದಿಯಲ್ಲಿರುವ ಈ ದೇವಾಲಯ ಪ್ರಮುಖ ಆಕರ್ಷಣೆಯಾಗಿದೆ. ಈ ವಿಗ್ರಹವನ್ನು ಪ್ರಹ್ಲಾದನೇ ಪ್ರತಿಷ್ಠಾಪಿಸಿದ ಎಂದು ನಂಬುತ್ತಾರೆ. ದೇವಾಲಯ ತಲುಪಲು ಸುಮಾರು 160ರಿಂದ 170 ಮೆಟ್ಟಲು ಹತ್ತಬೇಕು. ಅಲ್ಲಲ್ಲಿ ಕುಳಿತುಕೊಂಡು ವಿಶ್ರಾಂತಿಯನ್ನು ಪಡೆದುಕೊಳ್ಳಲು ಸಹ ಒಂದು ಕೆಲವಾರು ಮಂಟಪಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಹಸಿರು ಮತ್ತು ಮೇಲಿನಿಂದ ಕಾಣುವ ಅದ್ಭುತ ಸೌಂದರ್ಯವನ್ನು ಕೂಡ ನಾವು ನೋಡ್ತಾ ಹೋಗ್ಬೋದು. ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತಹ ಒಂದು ದಾರಿಯಲ್ಲಿದ್ದೀವಿ ನಾವು. ಅಲ್ಲಿ ಮೇಲ್ಗಡೆ ದೊಡ್ಡದಾದಂತಹ ರಾಜಗೋಪುರ, ಅಲ್ಲಿನ ಸುಂದರ ದೃಶ್ಯಾವಳಿಗಳನ್ನು ಕೂಡ ನಾವು ಕಣ್ತುಂಬಿಕೊಳ್ಳುತ್ತಾ ನಾವು ದೇವಸ್ಥಾನದೊಳಗೆ ಹೋಗ್ಬೋದು. ಇಲ್ಲಿ ಯೋಗ ನರಸಿಂಹಸ್ವಾಮಿಯ ಒಂದು ಆ ವಿಗ್ರಹವನ್ನು ಕೂಡ ನಾವಿಲ್ಲಿ ನೋಡ್ಬೋದು.
ಬಹಳ ಸುಂದರವಾದಂತಹ ಕೆತ್ತನೆ ಕೆಲಸಗಳಿಂದ ಕೂಡಿರುವಂತಹ ಒಂದು ದೇವಸ್ಥಾನ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಇಳಿಯುವಾಗ ಮತ್ತು ಹತ್ತುವಾಗಲೂ ಕೂಡ ಆ ಪ್ರಕೃತಿ ಸೌಂದರ್ಯ ನಮ್ಮ ಕಣ್ಮನಗಳನ್ನು ಸೂರೆಗೊಳ್ಳುತ್ತೆ. ಮತ್ತು ಕೋತಿಗಳು ಕೂಡ ನಮಗೆ, ಕೆಲವಾರು ಕೋತಿಗಳು ನಮಗೆ ತಂಟೆಯನ್ನು ಮಾಡುತ್ತೆ. ಕೀಟಲೆ ಸ್ವಭಾವ, ಬಹಳ ತುಂಟ ಸ್ವಭಾವದ ಕೋತಿಗಳನ್ನು ಕೂಡ ನಾವು ಎದುರಿಸ್ಕೊಂಡು ಮೇಲಕ್ಕೆ ಅಥವಾ ಮೇಲಿಂದ ಕೆಳಕ್ಕೆ ಇಳಿಯುವ ಸಂದರ್ಭದಲ್ಲಿ ಈ ಅನುಭವ ನಮಗಾಗುತ್ತೆ. ಮತ್ತು ಭಕ್ತಾದಿಗಳು ಕೂಡ ಅಲ್ಲಲ್ಲಿ ಕುಳಿತುಕೊಂಡು ವಿಶ್ರಾಂತಿಯನ್ನು ತೆಗೆದುಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ ಮತ್ತು ಇಳಿಯುವಾಗಲೂ ಕೂಡ ವಿಶ್ರಾಂತಿಯನ್ನು ತಗೊಳ್ತಾರೆ. ಅಷ್ಟು ಸುಂದರವಾದಂಥ ಒಂದು ಜಾಗ. ಇಷ್ಟವಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.